ಇಲ್ಲಿ ಗೃಹ ಜ್ಯೋತಿಯ ಫಲಾನುಭವಿಗಳ ನೀವು ಹಾಗಾದರೆ ರಾಜ್ಯ ಸರ್ಕಾರದಿಂದ ಒಂದು ಬಿಗ್ ಶಾಕ್ನ ಕೊಟ್ಟಿದ್ದಾರೆ ನಿಮ್ಗೆಲ್ಲರಿಗೂ ಕೂಡ. ಅದೇನು ಎಲ್ಲನೂ ಕೂಡ ನಿಮಗೆ ವಿತ್ ಪ್ರೂಫ್ ಸಮೇತನೇ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕಂದರೆ ಕೊಡೋ ಒಂದೇ ಒಂದು ಲೈಕ್, ಒಂದು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ನ ನೀಡ್ಬೋದಾಗಿರುತ್ತೆ. ವಿಷಯ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಇಲ್ಲಿ ಬೇಸಿಗೆ ಶುರು ಆಗಿದೆ, ಮನೇಲಿ ಫ್ಯಾನು ಪ್ರತಿನಿತ್ಯನೂ ಕೂಡ ಓಡ್ತಾನೆ ಇರುತ್ತಾ, ಚೆನ್ನಾಗಿ ಕರೆಂಟ್ನ ಯೂಸ್ ಮಾಡ್ತಾ ಇರೋ ಸಮ್ಮರಲ್ಲಿ ಫ್ರೀ ಕರೆಂಟ್ ಅಂದ್ಬಿಟ್ಟು. ಹಾಗಾದರೆ ನಿಮಗೆ ರಾಜ್ಯ ಸರ್ಕಾರದಿಂದ ಒಂದು ಬಿಗ್ ಶಾಕ್ನ ಕೊಟ್ಟಿದ್ದಾರೆ. ಈ ಒಂದು ಶಾಕ್ ಆಗಲೇ ಎಷ್ಟೊಂದು ಫಲಾನುಭವಿಗಳಿಗೆ ಮುಟ್ಟಿದೆ, ಏನು ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ, ಗಮನ ಇಟ್ಟು ನೋಡ್ತಾ ಹೋಗಿ. ಇಲ್ಲಿ ನಿಮ್ಗೆ ಎಲ್ಲರೂ ಕೂಡ ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರಿ. ಆ ಅಪ್ಲಿಕೇಶನ್ ಹಾಕಿದ್ದಕ್ಕೆ ನಿಮ್ಗೆ ಎಲ್ಲರಿಗೂ ಕೂಡ ಕರೆಂಟ್ನ ಫ್ರೀಯಾಗಿ ಕೊಟ್ಟಿದ್ದಾರೆ. ನಿಮಗೂ ಕೂಡ ಗೊತ್ತಿದೆ ಕಂಡೀಷನ್ಸ್ ಏನು ಹಾಕಿದ್ದಾರೆ ಅಂತ. ಇಲ್ಲಿ ಘೋಷಣೆ ಕೊಟ್ಟಿದ್ದು 200 ಯೂನಿಟ್ ಫ್ರೀ ಕರೆಂಟ್ ಅಂತ. ಆದರೆ ಯಾರಿಗೂ ಕೂಡ 200 ಯೂನಿಟ್ ಫ್ರೀ ಕರೆಂಟ್ ಸಿಗ್ತಲ್ಲ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ನಿಮ್ಮದು ಹೋದ ವರ್ಷದೆಲ್ಲ ಕೂಡ ಆ್ಯಾವ್ರೇಜ್ ತೆಗೆದು ನಿಮಗೆ ಕೆಲವ್ರಿಗೆ 50 ಯೂನಿಟ್ ಬರ್ತಿದೆ ಪ್ರತಿ ತಿಂಗಳು ಫ್ರೀ ಕರೆಂಟ್, ಕೆಲವ್ರಿಗೆ 100 ಯೂನಿಟ್ ಬರ್ತಿದೆ, ಕೆಲವ್ರಿಗೆ 150 ಯೂನಿಟು ಕೂಡ ಫ್ರೀ ಬರ್ತಿದೆ. ಮತ್ತು ಇಲ್ಲಿ ನಿಮ್ಗೆಲ್ಲರಿಗೂ ಕೂಡ ನೆನಪಿರ್ಬೋದು, ಇಲ್ಲಿ ನಿಮಗೆ ಹೋದ ವರ್ಷದ ಆ್ಯಾವ್ರೇಜ್ ಏನಿರುತ್ತಲ್ಲ ಆ ಒಂದು ಲಿಮಿಟ್ ನೀವೇನಾದರೂ ಕ್ರಾಸ್ ಮಾಡಿದ್ರೆ ಸಾಕು, ನಿಮಗೆ ಕರೆಂಟ್ ಬಿಲ್ ಕಂಪ್ಲೀಟಾಗಿ ನೀವು ಕಟ್ಟಬೇಕಾಗತ್ತೆ. ನೀವು ಎಷ್ಟು ಯೂಸ್ ಮಾಡಿರ್ತೀರ ಆ ಒಂದು ತಿಂಗಳಲ್ಲಿ 200 ಯೂನಿಟ್ವರೆಗೂ ಕೂಡ ಫ್ರೀ ಇದೆ ಅಂದ್ಬಿಟ್ಟು ಆ ಒಂದು ಲಿಮಿಟ್ವರೆಗೂ ಕೂಡ ಟಚ್ ಮಾಡೋವರೆಗೂ ನೀವು ಕರೆಂಟ್ ಯೂಸ್ ಮಾಡೋಕ್ಕೆ ಹೋದರೆ ನೀವು ಅಷ್ಟು ಬಿಲ್ನು ಕೂಡ ಕಟ್ಟಬೇಕಾಗತ್ತೆ. ಇವಾಗ ಏನು ಸರ್ಕಾರದವರು ಒಂದು ಬಿಗ್ ಶಾಕ್ನ ಕೊಟ್ಟಿದ್ದಾರೆ ಅಂದರೆ, ಇಲ್ಲಿ ಎಷ್ಟೊಂದು ಜನ ಗೃಹ ಜ್ಯೋತಿ ಯೋಜನೆಯ ಫಲಾನುಭವಿಗಳು ಇವಾಗ ಸಮ್ಮರ್ ಬಂದಿದೆ ಅಂದ್ಬಿಟ್ಟು ಸಾಕಷ್ಟು ಫ್ಯಾನ್ ಆಗಿರ್ಬೋದು, AC ಆಗಿರ್ಬೋದು, ಅದನ್ನ ಯೂಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ವರ್ಷದ ಏನು ಆ್ಯಾವ್ರೇಜ್ ಕೊಟ್ಟಿರ್ತಾರಲ್ಲ ಒಂದು ಫ್ರೀ ಲಿಮಿಟು, ಅದನ್ನ ದಾಟು ಕೂಡ ಯೂಸ್ ಮಾಡ್ತಾ ಇರೋರಿಗೆ ಒಂದು ಬಿಗ್ ಶಾಕ್ನ ಕೊಟ್ಟು ಎಲ್ಲರಿಗೂ ಕೂಡ ಬಿಲ್ನ ಫುಲ್ ಕಟ್ಟಾಗಿ ಹೇಳ್ತಿದೆ. ಮತ್ತು ಈ ಒಂದು ವಿಡಿಯೋನ ಯಾರು ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿರ್ತಾರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಒಂಥರ ಅಲರ್ಟ್ ಅವ್ರಿಗೂ ಕೂಡ ಗೊತ್ತಾಗಲಿ, ಮರ್ತ್ಬಿಟ್ಟಿರ್ತಾರೆ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.